ಈ ನಮ್ಮ ಕಂಪ್ನ್ಯಾಗ ರೀ ಇವತ್ತು ರೀ ನಾ ಡ್ರಿಪ್ ಪೈಪ್ ತೆಗ್ಯಾಕ ಬಂದೇನ್ರಿ. ಯಾಕಪ್ಪ ಅಂದ್ರೆ ಈಗ ಅಂದ್ರೆ ಸೀಜನ್ ಹತ್ರ ಚಾಲು ಆಗೈತ್ರಿ. ಅದ್ರ ಗರ್ಸಿಂದ ಇದ್ರ ಇನ್ನೂ ಡ್ರಿಪ್ ಪೈಪ್ ತೆಗದ್ರಿ ಕಬ್ಬು ಕಡಿಯಾರ್ದಾರ ನೋಡ್ರಿ. ಇವೇನು ನೋಡಾತಿರ್ಲ ಇವರ ಡ್ರಿಪ್ ಪೈಪ್ ರೀ, ಇದನ್ನ ಕಿದದನ್ರಿ. ಈಗ ಇವನ್ನ ಏನು ಮಾಡೋದೈತ್ರಿ, ನಡು ಪೈಪ್ನ್ಯಾಗ ಅದಾವ್ರಿ, ಇವನ್ನೆಲ್ಲ ತೆಗಿಬೇಕಾಯ್ತ್ರಿ. ಇಲ್ಲಕ್ಕ ಅಂದ್ರೆ ಕಬ್ಬು ಕಡಿಯೋರ ಮಾತಿಲ್ಕ ಕುರ್ಪಿಲೆ ಕಡ್ದು ಬಿಡ್ತಾರ್ರಿ. ಅದ್ರ ಸಂಬಂಧ ಇದನ್ನ ಜಗ್ಗಿ ಕೊಟ್ಟು ಅಂದ್ರೆ ಅವ್ರ ಕಬ್ಬು ಕಡಿಯಾಕ ಅನುಕೂಲ ಆಕೈತ್ರಿ. ಇದೇನೈತ್ರಲ್ಲ ನಮ್ಮ ಸ್ವಂತ ಬ್ರ್ಯಾಂಡ್ ರೀ, ನೆಮ್ಮದಿ ಜೀವನ ಅಂತಾನೆ ಹೇಳ್ಬೋದ್ರಿ. ಯಾಕಂದ್ರ ಈ ಕಂಪ್ನ್ಯಾಗ ಇಷ್ಟ ಯಾಕೆ ಮಾಡ್ತಿ ಇಷ್ಟ ಯಾಕೆ ಬಿಡ್ತಿ ಅಂತ ಕೇಳೋರು ಯಾರು ಇಲ್ರಿ. ಆದರೆ ನಿಮ್ಗೆ ಲಕ್ಷ ಗಂಟ್ಲೆ ಪಗಾರ ಕೊಟ್ಟ ನಿಮ್ಮ ಮನ್ಯಾಗ ಒಂದು ಏನೋ ಹೆಚ್ಚು ಕಡಿಮೆ ಆಗೈತಂದ್ರ ಅವ್ನ ಪರ್ಮಿಷನ್ ತೊಗೊಂಡ್ ಬರ್ಬೇಕ್ರಿ. ಅವ್ ಪರ್ಮಿಷನ್ ಕೊಟ್ಟ ಪಾಡ, ಕೊಡ್ಲಿಕ್ಕಂದ್ರ ಅಲ್ಲೇ ಮುಚ್ಕೊಂಡ ದಗದ ಮಾಡ್ಬೇಕ್ರಿ. ಆದ್ರೆ ನಮ್ದು ಹಂಗಿಲ್ರಿ, ಸ್ವಂತ ಬ್ರ್ಯಾಂಡ್. ಇದೊಂದು ಪಟ್ಟಿ ಕಡಿದೈತಿ ರೀ, ಮತ್ತೆ ಇನ್ನೊಂದು ಪಟ್ಟಿ ಐತ್ರಿ, ತೋರಿಸ್ತಾನೆ ಬರ್ರಿ. ನಮ್ಮ ಕಂಪನಿಯಾಗ ಯಾವ ಟೈಪ್ ಅಂದ್ರೆ ಈ ಟೈಪ್ ಬರ್ತೈತಿ ನೋಡ್ರಿ, ದುಡಿದು ಕೆಲಸ ಮಾಡೋದ್ರಿ. ಇದ್ರಿ ವಾಲ್ ರೀ, ಇದು ಇದು ಚಾಲು, ಇದು ಬಂದ್ರಿ. ಇದು ಇದು ನೋಡ್ರಿ ಫಿಲ್ಟರ್ ಕುಣಿಸಿದ್ರಿ ಡ್ರಿಪ್ ಪೈಪಿಗೆ ರೀ. ಇದು ಬಂದ್ಬಿಟ್ಟು ನಮ್ಮ ಬಾವಿ ರೀ. ಮತ್ತು ಇದೊಂದು ಪೆಟ್ಟಿ ಕಡಿದೈತಿ ನೋಡ್ರಿ, ಇದನ್ನ ನೋಡ್ರಿ. ಅಲ್ಲಿ ಮಠ ಏನು ಕಾಣತೈತಿರ್ಲ, ಅದೇನು ಮುಂದೆ ಕಡಿಯ ಅದೇನು ಕಡಿಯತ್ತಾರ ಕಬ್ಬು ಹೇರತ್ತಾರ್ಲಿ, ಅದು ನಮ್ಮ ದೊಡ್ಡಪ್ಪಗಳ್ದ್ರಿ, ಇದು ನಮ್ಮದು ರೀ.
ಇದೇನು ಕಬ್ಬು ಹೇರತ್ತಾರಲ್ಲ, ಇದು ಬಂದ್ಬಿಟ್ಟು ನಮ್ಮ ದೊಡ್ಡಪ್ಪಗಳ ಪೈಟ್ರಿ. ಕಬ್ಬು ಹೆಂಗೆ ಲೋಡ್ ಮಾಡತ್ತಾರ ನೋಡ್ರಿ. ಇನ್ನೊಂದಿಟ್ಟಾರ ಎಲ್ಲ ಲೋಡ ಮಾಡ್ಯಾರ್ರಿ ಅಪ್ಪ ಡೆಬ್ಬಿನ.
ಭೂಮಿ ತಾಯಿ ನಂಬಿ ದುಡಿದ್ರ ಯಾವತ್ತೂ ಹಣ ಕಡಿಮೆ ಇಲ್ರಿ. ಇವತ್ತ ನೀ ಜಮೀನು ಮಾರಿ ನೌಕರಿ ಹಿಡ್ಬೋದು ಹೊರತು ನೌಕರಿ ಮಾಡಿ ಜಮೀನು ತಗೋತಾನ ಅನ್ನೋದ ಅಟ್ ಹಗರಿನ ಮಾತು. ಕೆಲವೊಂದು ಜನ ಅಂತಾರ ಗೋರ್ಮೆಂಟ್ ನೌಕರಿ ಹಂಗ ಹಿಂಗ ಅಂತ. ಅವ್ರಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತನು, ಗೋರ್ಮೆಂಟ್ ನೌಕರಿ ಕರ್ಕೋತಾರ. ಯಾವಾಗ ಕರ್ಕೋತಾರ ಅಂದ್ರ ನಿನ್ನ ಏಜ್ ಇರ್ತಕ ಕರ್ಕೋತಾರ, ನಿನ್ನ ಏಜ್ ಮುಗಿತಾ ಬಂದಂಗ ನಿನ್ನ ರಿಟೈರ್ಮೆಂಟ್ ಕೊಡ್ತಾರ. ಆದ್ರ ಅದ ರಿಟೈರ್ಮೆಂಟ್ ತಗೊಂಡ ನೀ ಭೂಮ್ಯಾಗ ಬಾ, ಭೂಮ್ಯಾಗ ಯಾವಾಗಿದ್ರು ಭೂಮಿ ತಾಯಿ ನಿನ್ನ ಕೈ ಬಿಡುದಿಲ್ಲ. ಇದೇ ತೋರ್ಸಿನಲ್ರಿ ಕಿತ್ತಿದ್ರಿ ಲಾಸ್ಟ್ ಎಂಡಿಂಗ್ ರೀ, ಈ ಟೈಪ್ ಇರ್ತೈತ್ರಿ ಅದು. ಈ ಗುಂಡೆ ಇದನ್ನ ನಾವು ತೆಗಿದ್ರಿ ಹಿಂಗ ಅದನ್ನ ಈ ಟೈಪ್ ರೀ, ಹಿಂಗ್ರಿ ಈ ಟೈಪ್ ತೆಗಿದ್ ನೋಡ್ರಿ ಹಿಂಗ ಅದನ್ನ ನೋಡ್ರಿ. ಹಿಂಗೆ ತೆಗೆದು ಅಂದ್ರೆ ಜ ಜಗಾಕ ಅನುಕೂಲ ಆಕೈತ್ರಿ. ಕಡಿಗೂ ಎಲ್ಲ ತಕೊಂಡ್ ಬಂದು ನೋಡ್ರಿ ಲಾಸ್ಟ್ ದಂಡಿಯವ್ರ ಪಿನ್ನಾರಿ. ಇದ್ರಿ ನಮ್ಮ ಪಿಟಿಗಿರಿ, ಪಿಟಿಗೆ ಆಗಿರ್ತೀವಲ್ರಿ ನೋಡ್ರಿ.
ಇಬ್ರು ಇವ ಮೂರು ಪೀಸ್ ರೀ. ಇದು ಕರೆಂಟ್ ಬಂದಿತ್ತಂದ್ರೆ ಮೂರು ನೂರ ನಾಲ್ಕುನೂರ ತೋರಿಸ್ತೈತ್ರಿ. ಇದು ನಮ್ದು ಇದು ಕಾಟ ರೀ. ಬೋರ್ ಚಾಲು ಆತಂದ್ರೆ ಹತ್ತು ಹನ್ನೆರಡು ತೋರಿಸ್ತೈತ್ರಿ. ಇದು ರೀ ಆಟೋ ರೀ. ಇದು ಆಟೋ ಈಗ ಬಂದೈತ್ರಿ, ಕರೆಂಟ್ ಇಲ್ಲ ಬಂದೈತ್ರಿ ನೋಡ್ರಿ. ಒಂದು ಎರಡು ಹೊರಿ ಮೇವು ಕಟ್ಟಿದೇನ್ರಿ, ಬರ್ರಿ ಹೀರೋನಂತೆ ಗಾಡಿ ಮ್ಯಾಗ.
ಎರಡು ಹೊರಿ ಮೇವು ಕಟ್ಟಿದೇನ್ರಿ, ಗಾಡಿ ಮ್ಯಾಗ ಅಟ್ಟ ಹೇರುಣಂತೆ ಬರ್ರಿ ದೇವ್ರು.
ಗಾಡಿ ಮ್ಯಾಗ ಅನ್ಕಿ ಮೇವು ಹೇರಿರಿ, ಏನು ಹೋಗಿ ಊಟ ಗೀಟ ಮಾಡ್ಕೊಂಡ ಹೊಳ್ಳಿ ಬರೋಣಂತೆ ಬರ್ರಿ. ಏನು ನೋಡಾಯ್ತಿರ್ಲ, ಇದು ಸಾಯಂಕಾಲ ಬಂದು ಕಟ್ದಾರ ಇವ್ರು ಇಟ್ಕೊಬ್ರಿ. ಇಲ್ಲಿ ಒಂದು ಗ್ಯಾಂಗ್ ಕಡೆ ಆದೈತ್ರಿ. ಹಾಗೆ ಬಂದ್ಬಿಟ್ಟು ಅಲ್ಲಿ ಮ್ಯಾಗಿನ ಪೇಟ್ಯಾಗ ಒಂದು ಅದೊಂದು ಬೇರೆ ಗ್ಯಾಂಗ್ ಕಡೆ ಆದೈತ್ರಿ ನೋಡ್ರಿ. ಇನ್ನ ಮುಂಜಾನೆ ಇನ್ನ ಬಂದೇ ಇಲ್ಲ ರೀ, ಇನ್ನ ಈ ಪಡ ಎಲ್ಲ ಕಡಿದೈತ್ರಿ ನೋಡ್ರಿ. ಸೂರ್ಯನ ದರ್ಶನ ಮಾಡ್ಕೋರಿ.
कलातीत कल्याण कल्पान्तकारी।
ಈ ಗ್ಯಾಂಗ್ನವ್ರು ಯಾಕೋ ಬಂದಿಲ್ರಿ, ಅಲ್ಲಿ ಗ್ಯಾಂಗ್ನವ್ರು ಬಂದಾರ್ರಿ. ಅವ್ರಿಗಟ್ಟ ಬೆಳಗ್ಗೆ ಎದ್ದ ಚಾ ಅದು ತೊಗೊಂಬಂದು ಕೊಯ್ಟನ್ರಿ, ಅದು ಚಾ ಕುಡಿಯಾಯ್ತಿರ್ರಿ. ಅಲ್ಲೊಂದು ಗ್ಯಾಂಗ್ ಕಡಿ ಆದೈತ್ರಿ, ಈಗ ಅದನ್ನು ತೋರಿಸ್ತೇನೆ ರೀ. ಮ್ಯಾಗಿನ ಪೇಟ್ಯಾಗ ಕಡಿ ಆತಾರ್ರಿ.
ಮ್ಯಾಗಿನ ಪೆಟ್ಯಾಗ ಹೋಗುಣಂತೆ ತೋರಿಸ್ತನು ಬರ್ರಿ. ಹುಲಿಗಳಂತ್ರ ಬೆಳಿ ಬೆಳಿಗ್ಗೆನ ಕಡ್ದು ಗುದ್ದಾರ ನೋಡ್ರಿ ಅಪ್ಪ, ಅರ್ಧ ಪಡ ಫುಲ್ ತಿಂಡಿಲಿ ಕಡಿಯಾತಾರ್ರಿ ಅನ್ನಗಳ. ಹುಲಿಗಳಂತ್ರ ಫುಲ್ ಕಡ್ದು ಗುದ್ದರ್ರಿ, ಎಟ್ಟ ಕಟ್ಕೋತಿ ಕಟ್ಕೋ ಅಂದ್ರಿ. ಹಿಂಗಾಗಿ ನಾನು ಫುಲ್ ಕಟ್ಟಾಕತ್ತ ನೋಡ್ರಿ ಅಪ್ಪ ಮೇವ. ನಮ್ಮ ಹುಲಿಗಳ ಬಿಸಿಲಂದ್ರು ಕೇಳುವಾರ್ರಿ, ತಿರುವಾಡಿ ಕಬ್ಬ ಕಡಿದ ಮಾಡತ್ತಾರ್ರಿ. ನೀರ್ ಕುಡಿಯಾಕ ಸದ್ಯಕ್ಕೆ ಪುರ್ಸೊತ್ತಿಲ್ರಿ ಅಪ್ಪ, ಆ ನಿಮಿ ಕಡಿಯಾತಾರ ಕಬ್ಬ ನೋಡ್ರಿ. ಅಟ್ಟ ಚೇಂಜ್ ಕಣ್ಗುಟ ಲೋಡ್ ಮಾಡೋ ಚಿಂತೆ ಐತ್ರಿ ಅಪ್ಪ ಅವ್ರಿಗೆ.
ಇದೇನಂತ ವಿಚಾರ ಮಾಡತ್ತೀರೇನ್ರಿ? ಇದು ತಡಪತ್ರಿ ತಂದು ಕೊಟ್ಟನ್ರಿ ಅಪ್ಪ. ಸಾಯಂಕಾಲ ಆತು ಅನ್ಗುಟ ಇಲ್ಲೇ ಹೊಲ ತಕ್ಕ ಮಕ್ಕೋತಾರ್ರಿ. ಬೆಳಿಗ್ಗೆ ಎದಕ್ಕೂ ಮತ್ತೆ ಕಡಿಯಾಕಟ್ಟ ಅನುಕೂಲ ಆಗೈತೆ ರೀ.
ಕಬ್ಬು ಕಡ್ದು ಲೋಡ್ ಮಾಡ್ಗುಟ್ಟೆ ಇಂಜನ್ ಬಂದ್ಬಿಟ್ಟಿತ್ ನೋಡ್ರಪ್ಪ. ಈಚ ಕಡೆ ಅಂತ್ರ ಬಾಂಬು ಎಲ್ಲ ಹಾಕ್ಯಾರ್ರಿ, ಆಚ ಕಡೆ ಒಂದ್ ಡಬ್ಬಿ ಹಾಕಾತಾರ್ರಿ. ಇಂಜನ್ ಹೋದ ಅಲ್ಲಿ ನೆಳಾಗ ನಿಲ್ಲಿಸ್ಯಾರ ನೋಡ್ರಿ ಅಪ್ಪ.
ನೋಡ್ರಿ, ನಮ್ಮ ಹುಡುಗರು ಗಾಡಿ ಲೋಡ್ ಮಾಡ್ತಾರ. ಡಬ್ಬಿ ಈಗ ಒಂದೊಂದ್ ಶಿಲಿಂಗ ಲೋಡ್ ಮಾಡ್ಯಾರ್ರಿ. ಫುಲ್ ತಿಂಡಿಲ್ ಹೇರತ್ತಾರ್ರಿ ಹುಲಿಗಳ. ಎರಡು ಡಬ್ಬಿ ಲೋಡ್ ಮಾಡ್ಗುಟ್ಟ ಹೊತ್ತ ಮುಣಿಕ್ ನೋಡ್ರಿ. ಹುಲಿಗಳ ರೌಂದಿ ಹಿರಿಯಾತಾರ್ರಿ. ಗಾಡಿ ಅಟ್ ಹೊರಗೆ ಹಾಕ್ಬಿಟ್ರ ಮುಗಿತ್ ನೋಡ್ರಿ ಅಪ್ಪ ಇವತ್ತು ಡ್ಯೂಟಿ. ಬತ್ ನೋಡ್ರಿ ನಮ್ಮ ಹುಲಿ ಗಾಡಿ ಚಾಲು ಮಾಡ್ಕೊಂಡ. ಏನಟ್ ಗಾಡಿ ಅಟ್ ಹಾದಿ ದಾಟಿಸಿ ಬಿಟ್ನಂದ್ರ ಆತ್ ನೋಡ್ರಪ್ಪ, ಇವತ್ತಿಗೆ ಒಂದ್ ಲೋಡ್ ಹೋತ್ರಿ. ನೋಡ್ರಿ ದೇವ್ರ, ಮುಂಜಾನೆ ಅದಕ್ಕೂ ನಾವು ಹುಲಿಗಳಿಗೆ ಚಾ ತಗೊಂಬಂದನ್ರಿ ಕುಡಿಲಿ ಅಂತ. ಫುಲ್ ತಂಡ್ಯಾಗ್ರಿ ಅಪ್ಪ, ಬರ್ರಿ ಕೊಡೋಣಂತ.
ಬಿಡ್ರಿ ನಡಿ, ಊರಾಗ ಕಿಂಗ್ ಅದಾನ್ರಿ.
ನೋಡ್ರಿ, ಮೂರ್ ಹೊರಿ ಹೋಗಿದ್ದೈತ್ರಿ.
ಇದು ಬೇಕಾದ್ರೆ ನಾ ಹೊರಗಿದ್ದೀನಿ ನಿಮ್ಗೆ ಗೊಯ್ತು ಗೊಯ್ತು. ಹಾಲ್ ತುಪ್ಪ ಕಾಶಿ ಬಡದೇನ.
ನಾಲ್ಕು ರೀ.
ಎದ್ದಿನ.
ಬಾಹುಬಲಿಗೆ ಐತೆ ಗಡಿ ಅದು.
ಬಾಲ್ ವಿಧವೆಗೆ ಬಾಳ್ ಕೊಟ್ಟು ಭಗವಂತ ಕಂಡಂಗ್ ಕಾಣ್ತಿಲ್ಲ ತಂದೆ.
ನೀನ್ ಏನ್ರಿ ಸಾಯಂಕಾಲ ಆಟ ಲೋಡ್ ದಾಟ್ಸ್ಬೇಕು ಅನ್ಕೊಟ್ರಾಗ ರೀ ಕಿನಾಲ್ ಬಿಟ್ಟು ಬಿಟ್ರಿ. ಕಿನಾಲ್ ಬಿಡ ಅಂತಲೇ ಈ ನೀರೆಲ್ಲ ನೋಡ್ರಿ ಇಲ್ಲಿ ನಿಮಗೆ ಜಿಗ್ದಾಡತ್ತೈತ್ರಿ. ಇಲ್ಲಿ ನೋಡ್ರಿ, ಇದಕ್ಕೆ ಕಿನಾಲ್ ಕಾವಲಿ ನೀರ್ ರೀ ಇದು. ಹಿಂಗಾಗಿ ಇದನ್ನೆಲ್ಲ ಕಲ್ಗಿಲ್ ಮುಚ್ಚಂತ್ಲಿ ಇಲ್ಲೆಲ್ಲ ಜಿಗದ ಒಳಗೆ ಕಬ್ಬಿನ್ಯಾಗ ಹೊಂಟೈತ್ರಿ. ಹಿಂಗಾಗಿ ನೀನ್ ಇದನ್ನೆಲ್ಲ ತೆಗೆದು ಮಾಡಿ ನೀನ್ ಒಂದು ಲೋಡ ಹೋಗೈತ್ರಿ. ಹುಡುಗರ ತಿರುವಾಡಿ ಕಬ್ಬು ಕಡ್ದು ಹಸದಿರ್ರಿ. ಅಟ್ ಕೂಡ ನಾನು ನಾಷ್ಟಾ ತೊಗೊಂಬಂದು ಕೊಟ್ಟನ್ರಿ. ಎಲ್ಲಾರು ಕೂತ ತಿನ್ನತ್ತಾರ ನೋಡ್ರಿ.
ಹುಡುಗ ಒಬ್ಬ ಅನ್ನ ಉಂಟಾನ ಹಿಂಗಾದ್ರ ಮತ್ತೆ ಹೇಳ್ರಿ.
ನೋಡ್ರಿ, ನಮ್ಮ ಕಬ್ಬ ಇವ್ರ ಕಬ್ಬು ಕಡಿಯವ್ರ ಲೆಕ್ಕ ಮಾಡತ್ತಾರ್ರಿ. ನೋಡ್ ಎಟ್ ಗಣಿಕೆ ಐತಿ ನೋಡ್ ನೋಡ್ರಿ.
ಮಾಡ್ಲಕ್ಕ ಚಪ್ಪಲ್ ಚಪ್ಪಲ್ ಬಿಡುವ ಸೌಕರ್ಯ.
ಮಾಡ್ರಿ ಸಾಕಾರ. ಸಾಕಾರ ಚಪ್ಪಲ್ ಬಿಟ್ಟೆ ಲೆಕ್ಕ ಮಾಡ್ತಾನಂತಾರೆ.
ಯಾಣ.
ಲೆಕ್ಕ ಮಾಡ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು.
ಮೂವತ್ತೊಂದು, ಮೂವತ್ತೊಂದು ಐತಿ.
ಎಷ್ಟೈತ್ರಿ?
ಮೂವತ್ತೊಂದು.
ಮೂವತ್ತೊಂದು ಐತಿ.
ಮೂವತ್ತೊಂದು ಗಣಿಕೆ ಐತ್ರಿ?
ಹಾಂ.
ಹಾಂ, ಮೂವತ್ತೊಂದು ಗಣಿಕೆ ಐತ್ರಿ.
ಹಾಂ, ಮೂವತ್ತೊಂದು ಗಣಿಕೆ ಐತಿ ನೋಡ್ರಿ.
ರೈತ ಇರದ ನಾಡೇ ಇಲ್ಲ, ರೈತ ಬೆಳೆದ ಬೆಳೆ ತಿನ್ನದವರೇ ಇಲ್ಲ.
ಪಡಾರಿ ಈಗ ಅರ್ಧ ಆಗೈತ್ರಿ, ಇನ್ನ ಇಟ್ಟೈತಿ ನೋಡ್ರಿ, ಇನ್ನ ಅರ್ಧ ಐತ್ರಿ. ಬರ್ರಿ ದೇವ್ರ, ಊಟ ಮಾಡೋಣಂತೆ.
ಇದು
ಅಣ್ರಿ ಇದು ಎರಡು ಥರ, ಇದು ಹಸಿಗಾರ ರೀ, ಇದು ಬೆಂಡೆಕಾಯಿ ಇದ್ರಿ ತೈತ್ರಿ, ತತ್ತಿ ಹುರ್ಕೊಟ್ಟಾರ್ರಿ. ತತ್ತಿ ಟೇಸ್ಟ್ ಹೆಂಗೈತಿ ನೋಡ್ರಿ ಅಲ್ರಿ, ನೋಡ್ರಿ. ಮಾತ್ರ ಹೊಲ್ದಾಗ ಕೂತು ಊಟ ಮಾಡೋದಂತ್ರ ಅದೊಂಥರ ಮಜಾನೇ ಬೇರೆ ನೋಡ್ರಿ. ಮನ್ಯಾಗಿನಕಿಂತ ಇಲ್ಲಿ ಹೊಲ್ದಾಗ ಉಣ್ಣೋದ್ರಿ ಒಂದು ಎರಡು ರೇಟ್ ಹೆಚ್ಚಾಕವ್ರಿ.
ನಾ ಊಟ ಮಾಡ್ಕೊಂಡ್ ಬರ್ಗುಟ್ಟ ಒಂದ್ ಡಬ್ಬಿ ಅಂತ ನಮ್ಮ ಹುಲಿಗೋಳ ಫುಲ್ ತುಂಬ್ಯಾರ ನೋಡ್ರಿ. ಇನ್ನೊಂದಿಟ್ಟಾದ್ರ ಮುಗ್ಯಾಕ್ ಬಂದೈತ್ರಿ ಬಾಂಬು ಲೆವಲ್. ಹಂಗ ಇಲ್ಲಿ ಏನ್ ಗಾಡಿ ನೋಡಾತಿರ್ಲ, ಇಲ್ಲೊಂದ್ ಹೇರಾತಾರ್ರಿ. ಡಬ್ಬಿ ಅಂದ್ರ ಲೋಡ್ ಮಾಡ್ರಿ. ನಾನು ಹದೀವಿ ಕುಡಿಸಿ ಬಿಡ್ಬೇಕಂತ ಬಂದ ನೋಡ್ರಿ. ಇದೊಂದು ಡಬ್ಬಿ ರೀ, ಮತ್ತು ಇನ್ನೊಂದು ಬೇರೆದವ್ರದ್ದು ಒಂದು ಡಬ್ಬಿ ತಳಕ್ ಹಾಕಿರಿ, ನಾ ಕಳಿಸಿ ಬಿಡ್ಬೇಕಂತ ಬಂದ ನೋಡ್ರಿ. ಈ ವಿಡಿಯೋ ಇಷ್ಟವಾಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ಟಾಟಾ, ಬಾಯ್ ಬಾಯ್.